ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T YouTube ಚಾನಲ್ನಲ್ಲಿ ನೀವು ದಿನ ದಿನ ಹಣಕಾಸಿಗೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿನ ಪಡ್ಕೊಬೋದಾಗಿದೆ. ಇಂದಿನ ಒಂದು ವಿಡಿಯೋದಲ್ಲಿ ನಾನು K F E T ಈ ಒಂದು kannada ಯೂಟ್ಯೂಬ್ ಚಾನಲ್ ನೀವು ಸಹ ಸಬ್ಸ್ಕ್ರೈಬ್ ಮಾಡಿ ಬೆಂಬಲವನ್ನು ನೀಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡಿ ಅಥವಾ ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ನಾವು ನ್ಯೂಸ್ ಪೇಪರನ್ನು ಓದೋದು ಗಮನಿಸಿರ್ತೇವೆ. ಇತ್ತೀಚಿನ ಕಾಲಘಟ್ಟದಲ್ಲಿ ಎಲ್ಲ ಸಹ ಡಿಜಿಟಲ್ ಮಾಧ್ಯಮ ಆಗಿದೆ. ಬಹಳಷ್ಟು ಜನ newspaper ಸಹ ಡಿಜಿಟಲ್ ಆಗಿ ಓದೋರು ಸಹ ಇರ್ತೀವಿ. ಸೊ news ಏನಿದೆ, ಈ news ಸಹ ನಮ್ಮ ಆರ್ಥಿಕ ಪರಿಸ್ಥಿತಿಗೆ, ಆರ್ಥಿಕ ವ್ಯವಸ್ಥೆಯಲ್ಲಿ ಒಂದು ರೀತಿಯಾದಂಥ ಒಂದು ದೊಡ್ಡ ಪಾತ್ರವನ್ನು ವಹಿಸಿದೆ ಅಂತ ಹೇಳ್ಬೋದು. ಈ ಆರ್ಥಿಕ ಪರಿಸ್ಥಿತಿ ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಮುಖ್ಯವಾಗಿ ಹೇಳಿದರೆ ಈ ಸ್ಪೆಕ್ಯುಲೇಟಿವ್ ಮಾರ್ಕೆಟ್ ಅಂತ ಕರೆಯಲ್ಪಡುವಂಥ ಒಂದು ಮಾರ್ಕೆಟ್ ಯಾವುದು ಅಂದರೆ ಅದು ನಮ್ಮ ಭಾರತದ ಶೇರ್ ಮಾರ್ಕೆಟ್ ಅಂತ ಹೇಳ್ಬೋದು. ಸೊ ಈ ಶೇರ್ ಮಾರ್ಕೆಟ್ ಮೇಲೆ ಒಂದು ಪ್ರಭಾವವನ್ನು ಈ ನ್ಯೂಸ್ ಪೇಪರ್ಸ್ಗಳು ಸಹ ನಡಿ ನೀಡುತ್ತೆ ಅನ್ನುವಂಥ ವಿಚಾರ. ಅಂದರೆ ಒಂದು ದೇಶದ ಆರ್ಥಿಕ ಪರಿಸ್ಥಿತಿ ಕುಂಠಿತಗೊಂಡಿದೆ ಅಂತಂದರೆ, ಅಥವಾ ಆರ್ಥಿಕ ಪರಿಸ್ಥಿತಿಯಲ್ಲಿ ಒಂದು ರೀತಿ ಅಸ್ಥಿರತೆಗಳಾಗಿದೆ ಅಥವಾ ಅದು ಏರಿಕೆ ಆಗ್ತಾ ಇದೆ ಅನ್ನೋದರ ಒಂದು ಪರಿಣಾಮವನ್ನು ನಾವು ಅತ್ಯಂತ ವೇಗವಾಗಿ ಈ ಒಂದು ಶೇರು ಮಾರ್ಕೆಟಲ್ಲಿ ನಾವು ಗಮನಿಸ್ಬೋದು. ಮತ್ತು ವಿಶ್ವದಲ್ಲಿ ನಡೆಯುವಂಥ ಹಲವಾರು ಸುದ್ದಿಗಳ ಒಂದು ಪ್ರಭಾವ ಅಥವಾ ಪರಿಣಾಮ ಸಹ ಈ ಮಾರ್ಕೆಟಲ್ಲಿ ಆಗುತ್ತೆ ಅನ್ನುವಂಥ ವಿಚಾರ. ಇವೆರಡನ್ನು ಹೊರತುಪಡಿಸಿ ದೇಶದಲ್ಲಿ ಘೋಷಣೆ ಮಾಡುವಂತಹ ಬಜೆಟ್ ಆಗಿರಲಿ ಅಥವಾ ಆರ್ ಬಿ ಐ ಕೊಡುವಂತಹ ಮಾನಿಟರಿ ಪಾಲಿಸಿ ಕಮಿಟಿಯ ಒಂದು ವರದಿಗಳಾಗಿರಲಿ, ಇನ್ಫ್ಲೇಷನಿನ ಏರಿಳಿತಗಳಾಗಿರಲಿ, ಬೆಲೆ ಏರಿಕೆ ಮತ್ತು ಸಾಲ ಕೊಡುವ ಬ್ಯಾಂಕುಗಳು ಸಾಲ ಕೊಡುವಂಥ ವಿಷಯ ಆಗಿರ್ಬೋದು, ಬ್ಯಾಂಕ್ಗಳ ಬಳಿಯಲ್ಲಿ ಈ ಒಂದು ಎನ್ ಪಿ ಎ ಅಂತ ಕರೆಯಲ್ಪಡುವಂಥ not non performing asset ಅಥವಾ ಸುಸ್ತಿ ಸಾಲ ಬಾಕಿಯ ಒಂದು ಪ್ರಮಾಣ ಹೆಚ್ಚಾಗಿದೆ ಅಂತಂದಾಗಲೂ ಸಹ ಷೇರು ಮಾರ್ಕೆಟಲ್ಲಿ ಅದರ ಪರಿಣಾಮಗಳು ಆಗುತ್ತೆ. ಮತ್ತು ಹೊಸ ರೀತಿಯಾಗಿ ಕಾನೂನಿನ ಬದಲಾವಣೆಗಳು ಈ ಕೇಂದ್ರ ಸರ್ಕಾರ ತಂದಾಗ ಸಹ ಅಥವಾ ರಾಜ್ಯ ಸರ್ಕಾರಗಳು ತಂದಾಗ ಸಹ ಕೆಲವು ಕಂಪನಿಗಳ ಅಥವಾ ಕೆಲವು ಸೆಕ್ಟರ್ಸ್ ಅಂತ ಕರೆಯಲ್ಪಡುವಂಥ ಕೆಲ ಕ್ಷೇತ್ರವಾರು ಷೇರುಗಳ ದರದಲ್ಲಿ ಸಹ ಏರಿಕೆ ಮತ್ತು ಇಳಿಕೆಗಳು ಆಗ್ತಾ ಇರುತ್ತೆ ಅನ್ನೋ ವಿಚಾರ. ನೀವು ಇದನ್ನು ಗಮನಿಸಿ ನೋಡಿ. ಒಂದ್ಸಲ newspaper ತಗೊಳ್ಳಿ, ಒಂದಿನದ್ದು ಅವತ್ತಿನ ಒಂದು ಸುದ್ದಿ ಮಾಧ್ಯಮದಲ್ಲಿ ಇರುವಂಥ ವಿಚಾರಗಳು ಏನು ಅಂತ ನೋಡಿ. ಚಿನ್ನದ ದರ ಮೇಲೋಗಿದೆಯಾ, ಕೆಳಗೆ ಹೋಗಿದೆಯಾ, ಬೆಳ್ಳಿ ದರ ಮೇಲೆ ಹೋಗಿದೆಯಾ, ಕೆಳಗೆ ಹೋಗಿದೆಯಾ, ಅಥವಾ ಯಾವ್ದಾದ್ರು ಒಂದು ಕಂಪನಿಗೆ ಸಂಬಂಧಪಟ್ಟಂಥ ಮಾಹಿತಿ, ಕಂಪನಿ ಲಾಭ ಗಳಿಸಿದೆಯಾ ಅಂತ ನ್ಯೂಸಲ್ಲಿ ಬಂತು ಅಂತಂದರೆ, ಕಂಪನಿ ಬೋನಸ್ ಕೊಡ್ತಾ ಇದೆ ತಮ್ಮ ಸ್ಯಾಲ್ರಿಲಿ ಸ್ಯಾಲ್ರಿಡ್ ಎಂಪ್ಲಾಯೀಸ್ಗಳಿಗೆ ಅಥವಾ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗಳಿಗೆ, ಅಥವಾ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಗ ಕಂಪನಿಗಳು ಹೊಸದಾದಂಥ ಒಂದು ಯೂನಿಟು ಅಥವಾ ಹೊಸದಾದಂಥ ಒಂದು ಸೆಕ್ಟರ್, ಒಂದು ಬ್ರಾಂಚನ್ನು ಓಪನ್ ಮಾಡ್ತಾ ಇದೆ ಅಂತ ಹೇಳಿ ನೀವು ಸುದ್ದಿ ಕೇಳಿದ್ರೆ ಆ ಕಂಪನಿಯ ಶೇರನ್ನು ಹೋಗ್ಬಿಟ್ಟು ನೀವು ಶೇರ್ ಮಾರ್ಕೆಟಲ್ಲಿ ಹೋದಾಗ ಅದರ ಮೇಲೆ ಪ್ರಭಾವ ಏನಾಗಿದೆ ಆ ನ್ಯೂಸಿನ ವರದಿಯ ಮೇಲೆ ಅನ್ನೋದನ್ನು ನೀವು ಗಮನಿಸ್ಬೋದು. ಅಂದರೆ ಒಂದು ವೇಳೆ ಹೆಚ್ಚಾಗಿ ರೆಕ್ರೂಟ್ಮೆಂಟ್ ಮಾಡುತ್ತೆ ಒಂದು ಕಂಪನಿ, ಹೊಸದಾಗಿ ಒಂದು ಪ್ರಾಜೆಕ್ಟನ್ನು ತಂದಿದೆ, ಅದರಲ್ಲಿ ಇಷ್ಟು ಲಕ್ಷ ಜನಕ್ಕೆ ಕೆಲಸ ಉದ್ಯೋಗ ಅವಕಾಶ ಸೃಷ್ಟಿ ಆಗಲಿದೆ ಅನ್ನುವಂಥ ಒಂದು ಮಾಹಿತಿ ನಿಮಗೆ ಸಿಕ್ಕಿದ್ರೆ ಆ ಕಂಪನಿಯ ಶೇರಿನ ಒಂದು ವ್ಯಾಲ್ಯೂ ಏನಿದೆ, ದರ ಏನಿದೆ ಅದು ಏರಿಕೆ ಆಗುತ್ತೆ. ಯಾಕಂದರೆ ಪಾಸಿಟಿವ್ ಸೈನ್ ಆಗಿದೆ ಅನ್ನುವಂಥ ವಿಚಾರ. ಅದೇ ಸತತವಾಗಿ ಕಂಪನಿ ಟ್ಯಾಕ್ಸ್ ಎವೇಷನ್ ಮಾಡಿದೆ, ಇನ್ಕಮ್ ಟ್ಯಾಕ್ಸ್ನ ಆದಾಯ ತೆರಿಗೆನ ಅಥವಾ ಟ್ಯಾಕ್ಸನ್ನು ಕಟ್ಟಲಿಲ್ಲ ಅಂತ ಹೇಳಿ ವರದಿಯಲ್ಲಿ ಬಂತು ಅಂತಂದರೆ ಆಗ ಒಂದು ನೆಗೆಟಿವ್ ಎಫೆಕ್ಟು ಈ ಒಂದು ಕಂಪನೀಸ್ಗಳ ಮೇಲೆ ಇರುತ್ತೆ, ಕಂಪನಿಯ ಶೇರ್ಗಳ ಮೇಲೆ ಇರುತ್ತೆ ಶೇರ್ ಮಾರ್ಕೆಟಲ್ಲಿ ಅಂತ ಹೇಳ್ಬೋದು. ಮತ್ತು ಅದಲ್ಲದೆ ಕೆಲವು ರೆಗ್ಯುಲೇಟರಿ ಅಂತ ಕರೆಯಲ್ಪಡುವಂತಹ ಕೆಲವು ಲೈಸೆನ್ಸಿಂಗ್ ವಿಷಯದಲ್ಲಿ ಸಹ ಸರ್ಕಾರಗಳು ನಿರ್ಧಾರಗಳನ್ನು ತೊಗೊಂಡ್ರೆ ಅದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಾಗಿರ್ಬೋದು, ಕೆಮಿಕಲ್ ಸೆಕ್ಟರ್ಸ್ಗಳಲ್ಲಾಗಿರ್ಬೋದು ಅಥವಾ ಫಾರ್ಮಾ ಸೆಕ್ಟರ್ಸ್ಗಳಲ್ಲಾಗಿರ್ಬೋದು, ಕೆಲವು ನೀತಿ ರೀತಿ ನೀತಿಗಳು ಮತ್ತು ಕೆಲವು ನಿರ್ಧಾರಗಳನ್ನು ಕೇಂದ್ರ ಸರ್ಕಾರ ತಗೊಂಡಾಗ ಮತ್ತು ತೆರಿಗೆಗೆ ಸಂಬಂಧಪಟ್ಟಂಥ ವಿಷಯದಲ್ಲೂ ಸಹ ಕೆಲವು ಬದಲಾವಣೆಗಳನ್ನು ಮಾಡಿದಾಗ ಸಹ ಅದರ ಒಂದು ಪರಿಣಾಮ ನೇರವಾಗಿ ಆ ಕಂಪನಿಯ ಷೇರುಗಳ ಮೇಲೆ ಆ ಒಂದು ಮಾರ್ಕೆಟಲ್ಲಿ ನಿಮಗೆ ಅವತ್ತಿನ ಅವತ್ತೇ ನಿಮಗೆ ಗೊತ್ತಾಗುತ್ತೆ ಅನ್ನೋಂಥ ವಿಚಾರ. ಇದೊಂದು ರೀತಿ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ನಾನು ಯಾವುದೇ ರೀತಿ ಹಣಕಾಸಿನ ಸಲಹೆಗಾರ, ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಎಕ್ಸ್ಪರ್ಟ್ ಅಲ್ಲ ಅಥವಾ ಅಡ್ವೈಸರ್ ಅಲ್ಲ. ನೀವು ಪಕ್ಕದಲ್ಲಿರುವಂಥ ನಿಮ್ಮ ನಗರದಲ್ಲಿರುವಂಥ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಬಳಿ ಹೋಗ್ಬಿಟ್ಟು ಇನ್ವೆಸ್ಟ್ಮೆಂಟ್ಗೆ ಕುರಿತಾದಂತಹ ಮಾಹಿತಿನ ಸಂಗ್ರಹ ಮಾಡಿ ನಿಮ್ಮ ನಿರ್ಧಾರವನ್ನು ತೆಗೆದುಕೊಳ್ಳಿ. ಇದು ಕೇವಲ ಶೈಕ್ಷಣಿಕವಾಗಿ ಎಜುಕೇಷನ್ ಪರ್ಪಸ್ಗೆ ಮಾಡುವಂಥ ಒಂದು ವಿಡಿಯೋವಾಗಿದೆ ಅಂತ ಹೇಳ್ತಾ ನಾನು ಹೇಳುವಂಥ ವಿಷಯ ಏನು ಅಂದರೆ, ಈ news ನೀವೇನೇನು ಓದ್ತಿದ್ದೀರೋ ಅದನ್ನು ನೀವು ಅನಲೈಸ್ ಮಾಡಿ, ಅನಲೈಸ್ ಮಾಡಿಬಿಟ್ಟು ಮಾರ್ಕೆಟ್ನಲ್ಲಿ ಅದರ ಒಂದು ಇಂಪ್ಯಾಕ್ಟ್ ಏನಿದೆ, ಪ್ರಭಾವ ಏನಿದೆ ಅನ್ನೋದನ್ನು ದಿನ ಮಾರ್ಕೆಟ್ನಲ್ಲಿ ಆಗುವಂಥ ಷೇರುಗಳ ಏರಿಳಿತವನ್ನು ಗಮನಿಸಿ ನೋಡಿ. ಅದರ ಮೂಲಕ ಒಂದು ರೀತಿಯಾಗಿ ನಿಮಗೆ ಒಂದು ಅವೇರ್ನೆಸ್, ಒಂದು ಜಾಗೃತಿ ಸೃಷ್ಟಿಯಾಗುತ್ತೆ ಅನ್ನುವಂಥ ವಿಚಾರ. ಮತ್ತು ದೀರ್ಘಾವಧಿಯಲ್ಲಿ ಯಾವ್ಯಾವ ರೀತಿ ನಿರ್ಣಯಗಳನ್ನು ತೊಗೊಬೋದು, ಹೇಗೆ ನಮ್ಮ ದೇಶ ಬೆಳೆಯಲಿದೆ, ಯಾವ ಯಾವ ಕ್ಷೇತ್ರ ಬೆಳೆ ಬೆಳೆ ಬೆಳವಣಿಗೆ ಕಾಣಲಿಗೆ ಕಾಣಲಿದೆ ಅನ್ನೋದನ್ನು ಸಹ ನಾವು ಗಮನಿಸ್ಬೋದು. ಅದು ಈ ಆರೋಗ್ಯ ಕ್ಷೇತ್ರ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಮತ್ತು ಬೇರೆ ಬೇರೆ ಈ ವಾಣಿಜ್ಯ ಕ್ಷೇತ್ರಗಳು, ಮತ್ತು ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಯಾವ ರೀತಿಯಾಗಿ ಪ್ರಗತಿ ಹೊಂದಲಿದೆ ಅನ್ನೋದನ್ನು ಸಹ ಸುದ್ದಿಗಳ ಮೂಲಕ ನಾವು ಕಲೆ ಹಾಕಿ ಮಾರುಕಟ್ಟೆಯಲ್ಲಿ ಅದರ ಪ್ರಭಾವ ಏನಾಗಲಿದೆ ಅನ್ನೋದನ್ನು ಸಹ ನಾವು ಆಗಾಗ ಗಮನ ಹರಿಸಿ ಅದರ ಮಾಹಿತಿನ ಪಡ್ಕೊಬೋದಾಗಿದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಇದು ಈ ಒಂದು news ಮತ್ತು ಮಾರ್ಕೆಟಿಗೆ ಇರುವಂಥ ಒಂದು ನಂಟಿನ ಕುರಿತಾದಂಥ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಹಾಗೂ ತಪ್ಪದೆ ನಮ್ಮ K F E T A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.